Hi hello everyone, welcome back to Manu Yodhas Kannada YouTube channel. T A ರ್ಯಾಲಿಗೆ ತಯಾರಿ ಮಾಡ್ತಾ ಇರೋ ಕರ್ನಾಟಕದ ನನ್ನ ಆತ್ಮೀಯ ಸ್ನೇಹಿತರಿಗೆ ಜೈ ಹಿಂದ್. ತುಂಬ ಅಭ್ಯರ್ಥಿಗಳು ಟಿ ಎ ರ್ಯಾಲಿ ಬಗ್ಗೆ ಏನಾದ್ರು ಅಪ್ಡೇಟ್ಸ್ ಬಂತಾ ಅಥವಾ ಏನಾದ್ರು ಇನ್ಫಾರ್ಮೇಷನ್ ಸಿಗ್ತಾ ಅಂತ ಕಮೆಂಟ್ಸ್ ಮಾಡ್ತಾನೆ ಇದ್ರು. ಟಿ ಎ ರ್ಯಾಲಿ ಬಗ್ಗೆ ಒಂದು ವಿಡಿಯೋ ಮಾಡಿ ಸರ್, ಅದರಲ್ಲಿ ಗ್ರೌಂಡ್ ಹೇಗಿರುತ್ತೆ, ರನ್ನಿಂಗ್ ಹೇಗಿರುತ್ತೆ, ಎಷ್ಟು ಜನನ ಸೆಲೆಕ್ಟ್ ಮಾಡ್ತಾ ಇದ್ದಾರೆ, ಏನು ಟೈಮಿಂಗ್ನ ಹಿಡಿತಾ ಇದ್ದಾರೆ ಅಂತ ತುಂಬಾ ಜನ ಮೆಸೇಜ್ಗಳನ್ನ ಮಾಡ್ತಾ ಇದ್ರು. ಹಾಗಾಗಿ ನಿಮಗೋಸ್ಕರ ಒಂದು ಬಿಗ್ ಅಪ್ಡೇಟ್ನ ತಂದಿದ್ದೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಟಿ ಎ ರ್ಯಾಲಿ ಇದೇ ನವೆಂಬರ್ ಹದಿನೈದನೇ ತಾರೀಕು, ಅಂದರೆ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ನಿನ್ನೆಯಿಂದ ಅಂದರೆ ನವೆಂಬರ್ ಹದಿನೈದರಿಂದ ಡಿಸೆಂಬರ್ ಇಪ್ಪತ್ತೆಂಟರವರೆಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ನಡೀತಾ ಇದೆ. ನಮ್ಮ ಕರ್ನಾಟಕದ ಅಭ್ಯರ್ಥಿಗಳಿಗೆ ನವೆಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರಕ್ಕೆ ಡೇಟ್ ಫಿಕ್ಸ್ ಆಗಿದೆ. ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಾಗಿರ್ಬೋದು, ತೆಲಂಗಾಣದಲ್ಲಾಗಿರ್ಬೋದು, ಮತ್ತು ನಮ್ಮ ಕರ್ನಾಟಕದ ಬೆಳಗಾವಿ ಡಿಸ್ಟಿಕಲ್ಲಾಗಿರ್ಬೋದು. ಈ ಮೂರು ಸೆಂಟ್ರಲ್ಲಿ ಇದೇ ಡೇಟಲ್ಲಿ ನೀವು ಹೋಗಿ ಭಾಗವಹಿಸ್ಬೋದು. ಎಲ್ಲಾದರೂ ಕೂಡ ನೀವು ಹೋಗಿ ಭಾಗವಹಿಸಬಹುದು. ನಿನ್ನೆ ಬೆಳಗಾಂನಲ್ಲಿ ನಡೆದ ಟೆರಿಟೋರಿಯಲ್ ಆರ್ಮಿ ರ್ಯಾಲಿಯಲ್ಲಿ ಗುಜರಾತ್, ಗೋವಾ, ಪಾಂಡಿಚೇರಿ, ಇನ್ನೂ ಬೇರೆ ಬೇರೆ ಸ್ಟೇಟ್ ಅವರು ಭಾಗವಹಿಸಿದ್ರು. ಇವ್ರನ್ನ ಯಾವ ರೀತಿ ಸೆಲೆಕ್ಟ್ ಮಾಡಿದ್ರು, ಏನು ಟೈಮಿಂಗ್ನ ಹಿಡಿದ್ರು, ಒಂದು ಬ್ಯಾಚ್ನಲ್ಲಿ ಎಷ್ಟು ಜನ ಓಡಿದ್ರು, ಎಷ್ಟು ಟೈಮಿಂಗ್ ಹಿಡಿದ್ರು, ಎಷ್ಟು ಜನ ಸೆಲೆಕ್ಟ್ ಆದರು ಅಂತ ಸ್ಟೆಪ್ ಬೈ ಸ್ಟೆಪ್ ಫುಲ್ ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಾನೇನೇ ಆರ್ಮಿ ರಿಲೇಟೆಡ್ ವಿಡಿಯೋಗಳನ್ನ ಹಾಕಿದ್ರು ಮೊದಲನೇದಾಗಿ ನಿಮಗೆ ಅಪ್ಡೇಟ್ಗಳು ಸಿಗ್ತಾ ಇರುತ್ತೆ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಿನ್ನೆ ಬೆಳಗಾಮಲ್ಲಿ ನೂರರಿಂದ ನೂರ ಐವತ್ತು ಅಭ್ಯರ್ಥಿಗಳನ್ನ ಒಂದು ಬ್ಯಾಚ್ನಲ್ಲಿ ಬಿಡ್ತಾ ಇದ್ದಾರೆ. ನೋಡಿ, ಎಷ್ಟೊಂದು ಕ್ರೌಡ್ ಇರ್ಬೋದು. ಸಾವಿರದ ಆರುನೂರು ಮೀಟರ್ನ ಒಂದೇ ಸಲ ನೂರೈವತ್ತು ಜನ ಓಡೋದು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಟೈಮಿಂಗ್ ಬಂದ್ಬಿಟ್ಟು ಐದೂವರೆ ನಿಮಿಷನ ಹಿಡಿದಿದ್ದಾರೆ. ಕ್ವಾಲಿಫಿಕೇಶನ್ ಟೈಮ್ ಐದು ನಲವತ್ತೈದು ಇರ್ಬೋದು, ಆದ್ರೆ ಇಲ್ಲಿ ವೇಕೆನ್ಸಿ ತುಂಬಾ ಕಡಿಮೆ ಇದೆ. ಕ್ಯಾಂಡಿಡೇಟ್ಸ್ಗಳು ತುಂಬಾ ಜಾಸ್ತಿ ಇರೋದ್ರಿಂದ ಅವರು ಕಂಟ್ರೋಲ್ ಮಾಡಬೇಕಾಗುತ್ತೆ. ಹಾಗಾಗಿ ಹಾಗಾಗಿ ಅವರು ಟೈಮಿಂಗ್ನ ಕಡಿಮೆ ಹಿಡ್ದಿದ್ದಾರೆ. ಈ ಟಿ ಎ ರ್ಯಾಲಿಲಿ ಹೇಗೆ ಮಾಡ್ತಾರೆ ಅಂದ್ರೆ, ಯಾರು ಫಸ್ಟ್ ಓಡ್ತಾ ಇರ್ತಾರೆ ಅವ್ರನ್ನ ಹಿಡಿತಾರೆ. ಅವ್ರ ಜೊತೆ ಒಂದು ಗ್ರೂಪ್ ಏನಿರುತ್ತೆ ಅವ್ರ ಜೊತೆ ಐದಾರು ಜನ ಯಾರು ಓಡ್ತಾ ಇರ್ತಾರೆ ಅವ್ರನ್ನ ಮಾತ್ರ ಸೆಲೆಕ್ಟ್ ಮಾಡ್ತಾರೆ. ಈಗ ಐದು ನಲವತ್ತೈದಕ್ಕೆ ನೀವು ನೂರ ಐವತ್ತು ಜನದಲ್ಲಿ ನಲವತ್ತು ಜನ ನೀವು ಕ್ವಾಲಿಫೈ ಆದ್ರೂ ನಲವತ್ತು ಜನನ ತಗೊಳ್ಳೋದಿಲ್ಲ. ಅವ್ರಿಗೆ ತುಂಬಾ ಕಡಿಮೆ ಟೈಮಿಂಗ್ ಯಾರು ಬರುತ್ತೆ ಅಂತವ್ರನ್ನ ಮಾತ್ರ ತಗೋತಾ ಇದ್ದಾರೆ. ಈಗ ಒಂದು ಬ್ಯಾಚ್ ಅಲ್ಲಿ ಎಂಟರಿಂದ ಹತ್ತು ಜನ ಅಷ್ಟೇ ಮಾತ್ರ ತಗೋತಾ ಇರೋದು. ನೋಡಿ, ನೂರ ಐವತ್ತು ಜನದಲ್ಲಿ ಹತ್ತು ಜನ ಅಷ್ಟೇ ಕ್ವಾಲಿಫೈ ಆಗ್ತಾ ಇರೋದು. ಇನ್ನು ನೂರ ನಲವತ್ತು ಜನನ ಅವರು ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಅವರು ಕ್ವಾಲಿಫೈಯಿಂಗ್ ಟೈಮಿಂಗ್ ಬಂದಿದ್ರು ಕೂಡ ಅವ್ರು ತಗೋತಾ ಇರೋದು ಮಾತ್ರ ಟೈಮಿಂಗ್ ಬೇಸ್ ಮೇಲೆ ಐದೂವರೆ ನಿಮಿಷ ಹಿಡಿದಿದ್ದಾರೆ ಮೊದಲನೇ ಬ್ಯಾಚ್ ಅಲ್ಲಿ ನಿನ್ನೆ ಬೆಳಗಾಮಲ್ಲಿ. ಇದು ಬೆಳಗಾವಿಂದ ನನಗೆ ಲೈವ್ ಅಪ್ಡೇಟ್ ತಗೊಂಡು ನಿಮ್ಗೆ ಈ ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಐದು ಮೂವತ್ತಕ್ಕೆ ಯಾರ್ಯಾರು ಓಡಿದ್ದಾರೆ, ಐದು ಮೂವತ್ತರಿಂದ ಐದು ಮೂವತ್ತೈದರವರೆಗೆ ಯಾರ್ಯಾರು ಓಡಿದ್ದಾರೆ ಅಂತವ್ರನ್ನ ಎಂಟರಿಂದ ಹತ್ತು ಕ್ಯಾಂಡಿಡೇಟ್ಸ್ಗಳನ್ನ ಅವರು ಸೆಲೆಕ್ಟ್ ಮಾಡಿದ್ದಾರೆ ನೆಕ್ಸ್ಟ್ ಸ್ಟೇಜ್ಗೆ.
ಮೊದಲನೇ ಬ್ಯಾಚಲ್ಲಿ ಐದು ನಿಮಿಷ ಮೂವತ್ತು ಸೆಕೆಂಡ್ಗೆ ಹಿಡಿದ್ರೆ, ಇನ್ನು ಎರಡು ಮೂರು ನಾಲ್ಕು ಅಥವಾ ಮುಂದಿನ ಬ್ಯಾಚ್ಗಳಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಇನ್ನೂ ಟೈಮ್ ಕಡಿಮೆ ಆಗ್ತಾ ಹೋಗಿದೆ. ಐದು ಮೂವತ್ತರಿಂದ ಐದು ಹದಿನೈದು ನಿಮಿಷನೇ ಹಿಡಿದಿದ್ದಾರೆ. ಟೈಮ್ ಹೋಗ್ತಾ ಹೋಗ್ತಾ ಅವರು ಕಡಿಮೆ ಮಾಡ್ತಾ ಹೋಗ್ತಾ ಇದ್ದಾರೆ. ಯಾರು ಸ್ಪೀಡ್ ಆಗಿ ಓಡ್ತಾ ಇರ್ತಾರೆ ಅವ್ರ ಮೇಲೆ ನಿಮ್ಮ ಬ್ಯಾಚ್ ನ ಟೈಮಿಂಗ್ ಕೂಡ ಡಿಪೆಂಡ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ನೂರೈವತ್ತು ಜನದ ಬ್ಯಾಚ್ ಅಲ್ಲಿ ಓಡ್ತಾ ಇರ್ತೀರಾ ಅನ್ಕೊಳ್ಳಿ, ನಿಮ್ಮ ಟೈಮಿಂಗ್ ಬಂದ್ಬಿಟ್ಟು ನೀವು ಮೊದಲನೇವರೆಗೆ ಓಡ್ತಾ ಇರ್ತೀರಾ, ನೀವು ಐದ್ ನಿಮಿಷ ಹತ್ತು ಸೆಕೆಂಡ್ ಅಥವಾ ಐದ್ ನಿಮಿಷ ಹದಿನೈದು ಸೆಕೆಂಡ್, ಐದ್ ನಿಮಿಷ ಇಪ್ಪತ್ತು ಸೆಕೆಂಡ್ಗೆ ನೀವು ಎಲ್ಲರಿಗಿಂತ ನೂರು ಮೀಟರ್ ಲೀಡ್ ಕೊಟ್ಕೊಂಡು ಮುಂದೆ ಓಡ್ತಾ ಇರ್ತೀರಾ ಅನ್ಕೊಳ್ಳಿ, ನಿಮ್ಮ ಟೈಮಿಂಗ್ ಟೈಮಿಂಗ್ ನ ಅವರು ಹಿಡಿತಾರೆ. ನಿಮ್ಮ ಹಿಂದೆ ಯಾರು ಏಳರಿಂದ ಎಂಟು ಕ್ಯಾಂಡಿಡೇಟ್ಸ್ ಗಳು ಇರ್ತಾರೆ ಅವ್ರನ್ನು ಕೂಡ ಸೆಲೆಕ್ಟ್ ಮಾಡ್ಕೋತಾರೆ, ಬಾಕಿ ಉಳಿಕೆ ಅವ್ರನ್ನ ಅವರು ರಿಜೆಕ್ಟ್ ಮಾಡ್ತಾರೆ. ಇದೇ ರೀತಿ ನಿನ್ನೆ ಆಗಿರೋದು ಬೆಳಗಾಮಲ್ಲಿ. ನೀವೇನು ಗಾಬರಿ ಪಡೋ ಅವಶ್ಯಕತೆ ಇಲ್ಲ, ಈ ತರ ಆದ್ರೆ ನಾವ್ ಹೆಂಗ್ ಸೆಲೆಕ್ಟ್ ಆಗೋದು ಅಂತ. ಆ ಹತ್ತು ಜನದಲ್ಲಿ ನಾವು ಒಬ್ರಾಗ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟ್ ನಿಮ್ಮಲ್ಲಿ ಇದ್ರೆ ನೀವು ಆರಾಮಾಗಿ ಟಿ ಎ ರ್ಯಾಲಿನ ಕ್ವಾಲಿಫೈ ಮಾಡ್ಬೋದು, ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ. ಮತ್ತೆ ಬೇರೆ ಸ್ಟೇಟ್ ಅವ್ರದ್ದು ಹೆಂಗೆ ಅಂದ್ರೆ ತುಂಬಾ ಹಾರ್ಡ್ ಆಗಿ ಹೋಗುತ್ತೆ ರನ್ನಿಂಗು, ತುಂಬಾ ಫಾಸ್ಟ್ ಆಗಿ ರನ್ನಿಂಗ್ ಹೋಗುತ್ತೆ. ನಮ್ಮ ಕರ್ನಾಟಕದವ್ರಿಗೆ ಇಷ್ಟು ಫಾಸ್ಟ್ ರನ್ನಿಂಗ್ ಆಗೋದಿಲ್ಲ. ಐದು ಮೂವತ್ತರಿಂದ ಐದು ನಲ್ವತ್ತರೊಳಗಡೆ ಒಂದು ಟೈಮಿಂಗ್ ಇರುತ್ತೆ. ಹಾಗಾಗಿ ಯಾರು ನೀವು ಐದೂವರೆ ಐದು ನಲವತ್ತರೊಳಗಡೆ ಟೈಮಿಂಗ್ ನ ನೀವು ಪ್ರಾಕ್ಟೀಸ್ ಮಾಡಿದಿರಾ ಅವರು ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವೇನು ಪ್ರಾಕ್ಟೀಸ್ ಮಾಡಿದ್ದೀರಾ ಆ ಪ್ರಾಕ್ಟೀಸ್ ನ ಗ್ರೌಂಡ್ ಅಲ್ಲಿ ನೀವು ಅದೇ ಎಫರ್ಟ್ ನ ಹಾಕಿ ಓಡಿ, ಏನು ಭಯ ಬೀಳೋ ಅವಶ್ಯಕತೆ ಇಲ್ಲ, ನಿಮ್ಗೆ ಟೈಮಿಂಗ್ ಬಂದೇ ಬರುತ್ತೆ. ಇದಾದ್ಮೇಲೆ ನೀವು ಗ್ರೌಂಡ್ಗೆ ಹೋದ ತಕ್ಷಣ ಎಂಟ್ರೆನ್ಸ್ ಅಲ್ಲಿ ಡಾಕ್ಯುಮೆಂಟ್ಸ್ ನ ಚೆಕ್ ಮಾಡಿ ಆಮೇಲೆ ಒಳಗಡೆ ಬಿಡ್ತಾ ಇದ್ದಾರೆ. ಏನೇ ಒಂದು ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಕಡಿಮೆ ಇದ್ರೂನು ಅಲ್ಲೇ ರಿಜೆಕ್ಟ್ ಮಾಡಿ ನಿಮ್ಮನ್ನ ವಾಪಸ್ ಕಳಿಸ್ತಾರೆ. ಹಾಗಾಗಿ ನೀವು ಎಷ್ಟೇ ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡಿದ್ರು ಕೂಡ ಒಂದು ಚಿಕ್ಕ ಡಾಕ್ಯುಮೆಂಟ್ ಮಿಸ್ ಆಯ್ತು ಅಂದ್ರೆ ನಿಮ್ದು ಎಲ್ಲ ಏನು ನಿಮ್ಮ ಪ್ರಯತ್ನ ಮಾಡಿದೀರಾ, ಕಷ್ಟಪಟ್ಟಿದ್ದೀರಾ, ಅದೆಲ್ಲ ವೇಸ್ಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಪ್ರತಿಯೊಂದು ಡಾಕ್ಯುಮೆಂಟ್ನ ತಗೊಂಡೋಗಿ, ಮಿಸ್ ಮಾಡದೆ ತಗೊಂಡೋಗಿ. ನಾನು ಹಿಂದಿನ ವಿಡಿಯೋಗಳಲ್ಲೆಲ್ಲ ಟಿ ಆರ್ ಎಲ್ಗೆ ಏನೇನು ಡಾಕ್ಯುಮೆಂಟ್ ಬೇಕು ಅಂತ ಡೀಟೇಲ್ ಆಗಿ ವಿಡಿಯೋಗಳನ್ನ ಮಾಡಿದ್ದೆ. ಈಗ ಮತ್ತೆ ಇನ್ನೊಂದು ಸಲ ನಿಮ್ಗೆ ಅದನ್ನ ನೆನಪು ಮಾಡ್ತೀನಿ ಏನೇನು ಡಾಕ್ಯುಮೆಂಟ್ಸ್ ಬೇಕಂದ್ಬಿಟ್ಟು. ಎಂಟ್ರೆನ್ಸ್ ಅಲ್ಲಿ ನಿಮ್ಗೆ ಮೊದಲನೇದಾಗಿ ಟೆಂತ್ ಮಾರ್ಕ್ಸ್ ಕಾರ್ಡ್ನ ಚೆಕ್ ಮಾಡ್ತಾ ಇದ್ದಾರೆ, ಅದು ಒರಿಜಿನಲ್ಲೇ ಆಗಿರ್ಬೇಕು ಟೆಂತ್ ಮಾರ್ಕ್ಸ್ ಕಾರ್ಡು. ಮತ್ತೆ ಆಧಾರ್ ಕಾರ್ಡ್ನ ಚೆಕ್ ಮಾಡ್ತಾ ಇದ್ದಾರೆ. ಆಧಾರ್ ಕಾರ್ಡ್ ಅಲ್ಲಿರೋ ಹೆಸರು ಮತ್ತೆ ಟೆಂತ್ ಮಾರ್ಕ್ಸ್ ಕಾರ್ಡ್ ಅಲ್ಲಿರೋ ಹೆಸರು ಒಂದೇ ಇರಬೇಕು. ಫಾರ್ ಎಕ್ಸಾಂಪಲ್, ನನ್ನ ಹೆಸರು ಮನು ಎಚ್ ಕೆ ಅಂತ ಎಕ್ಸಾಂಪಲ್ ಹೇಳ್ತಿದ್ದೀನಿ. ಈಗ ಆಧಾರ್ ಕಾರ್ಡ್ ಅಲ್ಲಿ ನನ್ನ ಹೆಸರು ಮನು ಎಚ್ ಕೆ ಅಂತ ಇದೆ, ಅದೇ ಟೆಂತ್ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಎಚ್ ಕೆ ಮನು ಅಂತ ಏನಾದ್ರು ಆಗಿದ್ರೆ ನಿಮ್ನ ಕ್ವಾಲಿಫೈ ಮಾಡೋದಿಲ್ಲ, ಡಿಸ್ಕ್ವಾಲಿಫೈ ಮಾಡ್ತಾರೆ. ನೇಮ್ ಎರಡು ಒಂದೇನೆ, ಆದ್ರೆ ಹಿಂದೆ ಮುಂದೆ ಆಗಿದೆ. ನನ್ನ ಇನಿಷಿಯಲ್ ಬಂದ್ಬಿಟ್ಟು ಮೊದಲನೇದಾಗಿದೆ, ಇದರಲ್ಲಿ ಎರಡನೇದಾಗಿದೆ. ಆ ತರ ಹಿಂದೆ ಮುಂದೆ ಆದ್ರೂ ಕೂಡ ರಿಜೆಕ್ಟ್ ಮಾಡ್ತಾರೆ. ಮತ್ತೆ ಉತ್ತರ ಕನ್ನಡದಲ್ಲೆಲ್ಲ ಹೆಂಗೆಂದ್ರೆ ಸರ್ನೇಮ್ಗಳು ತುಂಬಾ ಇರುತ್ತೆ, ಆ ಸರ್ನೇಮ್ಗಳು ಹಿಂದೆ ಮುಂದೆ ಕೂಡ ಆಗ್ತವೆ. ಆಧಾರ್ ಕಾರ್ಡಲ್ಲೇ ಒಂಥರ ಇರುತ್ತೆ, ಟೆಂತ್ ಮಾರ್ಕ್ಸ್ ಕಾರ್ಡಲ್ಲೇ ಒಂಥರ ಇರುತ್ತೆ. ಆ ರೀತಿ ಆಗದಿರೋ ತರ ನೀವು ನೋಡ್ಕೊಳ್ಳಿ. ಆ ತರ ಇದ್ರೆ ಇವಾಗ ಟೈಮು ಆಗೋಗಿದೆ, ಯಾರ್ಯಾರು ಮಾ ಆ ಥರ ಪ್ರಾಬ್ಲಮ್ ಆಗಿದೆ ಅವರು ಆದ್ರೆ ಸರಿಪಡಿಸ್ಕೊಳ್ಳಿ. ಅದಾದ್ಮೇಲೆ ಪ್ಯಾನ್ ಕಾರ್ಡ್ ಇದ್ರೆ ತಗೊಂಡೋಗಿ. ಮತ್ತೆ ರೀಸೆಂಟಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ಕಲರ್ಫುಲ್ ಪಾಸ್ಪೋರ್ಟ್ ಸೈಜ್ ಫೋಟೋನ ತಗೊಂಡೋಗೋದು ಮರಿಬೇಡಿ. Caste certificate, residential certificate, domicile certificate, character certificate, unmarried certificate, ಇದೆಲ್ಲ ಡಾಕ್ಯುಮೆಂಟ್ಸ್ನ ನೀವು ಮರೀದೆ ತಗೊಂಡು ಹೋಗ್ಬೇಕು. ಒಂದು ಡಾಕ್ಯುಮೆಂಟ್ಸ್ ನೀವು ಅಲ್ಲಿ ತಗೊಂಡು ಹೋಗದೇ ಇದ್ರೆ ನಿಮ್ಮನ್ನ ಸೀದಾ ರಿಜೆಕ್ಟ್ ಮಾಡ್ತಾರೆ. ಮತ್ತೆ ಅಲ್ಲೋಗಿ ಜೆರಾಕ್ಸ್ ಮಾಡಿಸ್ಕೊಂಡ್ರಾಯ್ತು ಅಂತ ನೀವು ಹಂಗೆ ತಗೊಂಡೋಗ್ಬೇಡಿ. ಎಲ್ಲದನ್ನು ನೀವು ಹೊರಡೋಕ್ ಮುಂಚೆನೆ ಎರಡೆರಡು ಸೆಟ್ ಜೆರಾಕ್ಸ್ನ ಮಾಡಿಸ್ಕೊಂಡು ತಗೊಂಡೋಗೋದು ಒಳ್ಳೇದು. ಯಾಕೆಂದ್ರೆ ನಿಮ್ಮ ಬ್ಯಾಚು ಯಾವ ಟೈಮಲ್ಲಿ ನಿಮ್ಗೆ ರನ್ನಿಂಗ್ ಬಿಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಅರ್ಲಿ ಮಾರ್ನಿಂಗ್ ಬಿಡ್ತಾರೋ ಅಥವಾ ಮಧ್ಯಾಹ್ನ ಎರಡು ಗಂಟೆಗೆ ಬಿಡ್ತಾರೋ ಸಂಜೆ ನಾಲ್ಕು ಗಂಟೆಗೆ ಬಿಡ್ತಾರೋ ಅಂತ ಗೊತ್ತಾಗೋದಿಲ್ಲ. ಈ ಕಾರಣದಿಂದ ನೀವು ಎಲ್ಲ ತಯಾರಿಗಳನ್ನ ಊರಲ್ಲೇ ಮಾಡ್ಕೊಂಡೋಗಿ. ಅಲ್ಲಿ ಏನು ನಿಮ್ಗೆ ಮಾಡೋಕ್ ಆಗೋದಿಲ್ಲ, ಅಷ್ಟೊಂದು ಟೈಮ್ ತುಂಬಾ ಕಡಿಮೆ ಇರುತ್ತೆ ಮತ್ತೆ ಟೆನ್ಷನ್ ಆಗ್ಬಿಡುತ್ತೆ. ಹಾಗಾಗಿ ಎಲ್ಲ ನೀವು ಊರಲ್ಲೇ ತಯಾರಿನ ಮಾಡ್ಕೊಂಡು ಹೋಗಿ. ನೀವು ರನ್ನಿಂಗ್ ನ ಕಂಪ್ಲೀಟ್ ಮಾಡಿದ್ರಿ ಅಂತ ತಿಳ್ಕೊಳ್ಳಿ, ಸಾವಿರದ ಆರ್ನೂರು ಮೀಟರ್ ನೀವು ಚೆನ್ನಾಗಿ ಓಡಿ ಕ್ವಾಲಿಫೈ ಆದ್ರಿ ಅಂತ ತಿಳ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ನ ಮಾಡ್ತಾರೆ, ಅಂದ್ರೆ ಪಿ ಎಸ್ ಟಿ ಅಂತ ಹೇಳ್ತೀವಿ. ಪಿ ಎಸ್ ಟಿ ನಲ್ಲಿ ನಿಮ್ಗೆ ಹೈಟು, ವೆಯ್ಟು ಮತ್ತೆ ನಿಮ್ಮ ಚೆಸ್ಟ್ ನ ಚೆಕ್ ಮಾಡ್ತಾರೆ. ಅದು ಕೂಡ ನಿಮ್ಗೆಲ್ಲ ಗೊತ್ತೇ ಇದೆ, ಅದು ಹೇಳೋ ಅವಶ್ಯಕತೆ ಇಲ್ಲ. ಆದ್ರೂ ನಾನು ಒಂದ್ಸಲ ಅದನ್ನ ರಿಮೈಂಡ್ ಮಾಡ್ತೀನಿ. ಹೈಟ್ ಬಂದು ನೂರ ಅರವತ್ತು ಸೆಂಟಿಮೀಟರ್ ಇದ್ರೆ ಸಾಕು. ನೋಡಿ, ನಿಮ್ಗೆ ಒಳ್ಳೆ ಸುವರ್ಣ ಅವಕಾಶ. ಯಾರ್ಯಾರು ಹೈಟ್ ನ ಕೊರತೆಯಿಂದ ಅಗ್ನಿವೀರಲ್ಲಿ ರಿಜೆಕ್ಟ್ ಆಗಿದ್ದೀರಾ ಅಂತ ಅಭ್ಯರ್ಥಿಗಳಿಗೆ ಇದು ಸುವರ್ಣ ಅವಕಾಶ. ಇದರ ಬರೀ ನೂರ ಅರವತ್ತು ಸೆಂಟಿಮೀಟರ್ ಮಾತ್ರ ಕೇಳ್ತಾ ಇದ್ದಾರೆ. ಅಗ್ನಿವೀರಲ್ಲಿ ನೂರ ಅರವತ್ತಾರು ಸೆಂಟಿಮೀಟರ್ ಕನಿಷ್ಠ ಹೈಟ್ ಇರಲೇಬೇಕು. ಸೊ ನಿಮ್ಗೆ ಒಳ್ಳೆ ಅವಕಾಶ, ಇದನ್ನ ಯೂಸ್ ಮಾಡ್ಕೊಂಡು ಮುಂದೆ ನುಗ್ಗೋಕೆ ಪ್ರಯತ್ನ ಪಡಬೇಕು. ಚೆಸ್ಟ್ ಬಂದ್ಬಿಟ್ಟು ಎಪ್ಪತ್ತೇಳು ಸೆಂಟಿಮೀಟರ್ ಇರಬೇಕು, ಎಕ್ಸ್ಪೆಂಡ್ ಮಾಡಿದಾಗ ಎಂಬತ್ತೆರಡು ಆಗ್ಬೇಕು. ಮತ್ತೆ ವೆಯ್ಟ್ ಬಂದ್ಬಿಟ್ಟು ಹೈಟ್ಗೆ ತಕ್ಕಂತೆ ವೆಯ್ಟ್ ಇರಬೇಕು. ರನ್ನಿಂಗ್ ಆಯ್ತು, ಹೈಟ್ ವೆಯ್ಟ್ ಚೆಸ್ಟ್ ಚೆಕ್ ಮಾಡಾಯ್ತು. ಅದಾದ್ಮೇಲೆ ನೆಕ್ಸ್ಟ್ ಡೇಗೆ ನಿಮ್ಗೆ ಮೆಡಿಕಲ್ಗೆ ಕರೀತಾರೆ. ಮೆಡಿಕಲ್ಗೂ ಕೂಡ ಏನೇನು ಟೆಸ್ಟ್ಗಳನ್ನ ಮಾಡ್ತಾರೆ ಅಂತ ನಾನು ನನ್ನ ಹಳೆಯ ವಿಡಿಯೋಗಳನ್ನೆಲ್ಲ ಹಾಕಿದ್ದೀನಿ. ಟಿ ಎ ರ್ಯಾಲಿ ವಿಡಿಯೋಸ್ ಅಂತ ನೀವು ಹೊಡೆದ್ರೆ ನನ್ನ ಚಾನಲಲ್ಲಿ ಸರ್ಚ್ ಮಾಡಿದ್ರೆ ಬರುತ್ತೆ. ಮತ್ತೆ ಅದ್ರ ಬಗ್ಗೆ ಕೂಡ ಇನ್ನೊಂದ್ಸಲ ನಿಮ್ಗೆ ಇವಾಗ ರಿವೈಂಡ್ ಮಾಡ್ತೀನಿ. ಮೆಡಿಕಲ್ ಟೆಸ್ಟ್ನಲ್ಲಿ ಕೆಲವೊಂದು ಟೆಸ್ಟ್ಗಳು ಗ್ರೌಂಡ್ನಲ್ಲೇ ಮಾಡ್ತಾರೆ, ಇನ್ನು ಉಳಿದ ಟೆಸ್ಟ್ಗಳು ಲ್ಯಾಬಲ್ಲಿ ಅಂದ್ರೆ ಹಾಸ್ಪಿಟಲ್ನ ಲ್ಯಾಬೊರೇಟರಿಯಲ್ಲಿ ಮಾಡ್ತಾರೆ. ಗ್ರೌಂಡ್ನಲ್ಲಿ ಏನು ಟೆಸ್ಟ್ ಮಾಡ್ತಾರೆ ಅಂದ್ರೆ ಮೆಡಿಕಲ್ನಲ್ಲಿ ಮತ್ತೆ ನಿಮ್ಮ ಹೈಟ್, ವೆಯ್ಟ್, ಚೆಸ್ಟ್ನ ಚೆಕ್ ಮಾಡ್ತಾರೆ. ಅದಾದ್ಮೇಲೆ ನಿಮಗೆ I vision ಆಯಿತು, ಇಯರ್ ಟೆಸ್ಟ್ ಆಯಿತು, ಡೆಂಟಲ್ ಟೆಸ್ಟ್ ಆಯಿತು, ಮತ್ತೆ ನೋಸು, ಮತ್ತೆ ನಾಕ್ ನೀಸು, ಫ್ಲಾಟ್ ಫೀಟ್ ಏನು ನಾಕ್ ನೀಸ್ ಆಯಿತು, ಕೂಡು ಮಂಡಿ ಟೆಸ್ಟ್ ಅಂತ ಹೇಳಿ ಕೂಡು ಮಂಡಿ, ಚಪ್ಪಟೆ ಪಾದ, ಮತ್ತೆ ಎಲ್ಲಾದರೂ ಬೋನ್ ಫ್ರ್ಯಾಕ್ಚರ್ ಆಗಿದೆಯಾ ಅಂದ್ಬಿಟ್ಟು ಇದನ್ನೆಲ್ಲ ಗ್ರೌಂಡಲ್ಲೇ ಮಾಡ್ತಾರೆ. ಮತ್ತೆ ಲ್ಯಾಬಲ್ಲಿ ಬ್ಲಡ್ ಟೆಸ್ಟ್ ಮಾಡ್ತಾರೆ, ಇ ಸಿ ಜಿ ಟೆಸ್ಟ್ ಮಾಡ್ತಾರೆ, ಬಿ ಪಿ ಟೆಸ್ಟ್ ಮಾಡ್ತಾರೆ, ಲಿವರ್ ಟೆಸ್ಟ್ ಮಾಡ್ತಾರೆ, ಮತ್ತೆ ನಮ್ಮ ಚೆಸ್ಟ್ ಮತ್ತೆ ಚೆಸ್ಟ್ ಎಕ್ಸ್ರೇ ಕೂಡ ಮಾಡ್ತಾರೆ. ಇದಿಷ್ಟು ಮೆಡಿಕಲ್ನಲ್ಲಿ ಟೆಸ್ಟ್ಗಳನ್ನ ಮಾಡ್ತಾರೆ. ನಿಮಗೆ ಬರೀ ಮೆಡಿಕಲ್ದೇ ವಿಡಿಯೋ ಬೇಕಂತಂದ್ರೆ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ಟಿ ಆರ್ ಅಲ್ಲಿ ಮೆಡಿಕಲ್ ವಿಡಿಯೋಗಳಂತ ಇದೆ. ಅದರಲ್ಲಿ ನಾವು ಸರ್ಚ್ ಮಾಡಿದ್ರೆ ನಿಮಗೆ ಮೆಡಿಕಲ್ ಬಗ್ಗೆ ಫುಲ್ ಡೀಟೇಲ್ಸ್ ಆಗಿ ಸಿಗುತ್ತೆ. ಮೆಡಿಕಲ್ ಟೆಸ್ಟ್ನು ಕೂಡ ನೀವು ಕ್ಲಿಯರ್ ಮಾಡಿದ್ರಿ ಅಂತ ತಿಳ್ಕೊಳ್ಳಿ, ನಿಮಗೆ ಒಂದು ತಿಂಗಳ ಟೈಮ್ ಇರುತ್ತೆ ರಿಟರ್ನ್ ಟೆಸ್ಟಿಗೆ. ಆ ಒಂದು ತಿಂಗಳಲ್ಲಿ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ರಿಟರ್ನ್ ಎಕ್ಸಾಮ್ಗೆ ನೀವು ತಯಾರಿನ ಮಾಡ್ಬೋದು.
ಯಾರು ಟೆರಿಟೋರಿಯಲ್ ರ್ಯಾಲಿಗೆ ತಯಾರಿನ ಮಾಡಿ ಹೊರಡೋದಕ್ಕೆ ಸಿದ್ಧ ಆಗ್ತಾ ಇದ್ದೀರಾ, ಅವರು ಕೊನೆಯ ಇನ್ನು ಸ್ವಲ್ಪ ದಿನಗಳಷ್ಟೇ ಉಳಿದಿದೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾಯಿರಿ. ಲಾಸ್ಟ್ ಟೈಮಲ್ಲಿ ಓವರಾಗಿ ಪ್ರಾಕ್ಟೀಸ್ ಮಾಡಬೇಡಿ. ನೀವೆಷ್ಟು ಪ್ರಾಕ್ಟೀಸ್ ಮಾಡಿದ್ದೀರಾ ಅದನ್ನೇ ಮೇಂಟೈನ್ ಮಾಡಿ. ಚೆನ್ನಾಗಿ ನೀವು ಸ್ಟ್ರೆಚಿಂಗ್ನ ಮಾಡಿ, ಇಂಜುರಿ ಮಾಡ್ಕೊಳ್ಳೋಕೆ ಹೋಗಬೇಡಿ ಲಾಸ್ಟ್ ಟೈಮಲ್ಲಿ. ಮತ್ತು ಡಾಕ್ಯುಮೆಂಟ್ಸ್ನ ಏನೇನು ಕಡಿಮೆ ಇದೆ ಅದನ್ನೆಲ್ಲ ಸರಿ ಮಾಡ್ಕೊಳ್ಳಿ. ಏನು ಸಣ್ಣ ಪುಟ್ಟ ತಪ್ಪುಗಳಿದೆ ಅದನ್ನು ಸರಿ ಮಾಡ್ಕೊಳ್ಳಿ. ಯಾವ್ಯಾವ ಡಾಕ್ಯುಮೆಂಟ್ಸ್ ಇಲ್ಲ ಡಾಕ್ಯುಮೆಂಟ್ಸ್ನ ಸರಿಯಾಗಿ ಮಾಡ್ಕೊಳ್ಳಿ. ಮತ್ತು ಮೆಡಿಕಲ್ ಮಾಡಿಸೋದಕ್ಕೆ ನಿಮಗೆ ಏನೇನು ಸಣ್ಣ ಪುಟ್ಟ ತೊಂದರೆಗಳಿದೆ ಬಾಡಿಯಲ್ಲಿ ಅದನ್ನೆಲ್ಲ ಸರಿಪಡಿಸ್ಕೊಳ್ಳಿ. ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಸರಿ ಮಾಡ್ಕೊಳ್ಳಿ. ಮತ್ತು ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ. ನೀವೆಷ್ಟು ಪ್ರಾಕ್ಟೀಸ್ ಮಾಡಿದ್ದೀರಾ ಅದಕ್ಕಿಂತ ಒಂದು ಐದರಿಂದ ಎಂಟು ಸೆಕೆಂಡ್ ಟೈಮ್ ಕಡಿಮೆನೇ ಬರುತ್ತೆ ಗ್ರೌಂಡಲ್ಲಿ. ಇದು ನನ್ನ ಗ್ಯಾರಂಟಿ. ನೀವು ಪ್ರಾಕ್ಟೀಸ್ ಮೇಲೆ ಫೋಕಸ್ ಮಾಡಿ, ಎದುರ್ಕೊಳಕ್ಕೆ ಹೋಗಬೇಡಿ. ಮೆಂಟಲಿ ನೀವು ಸ್ಟ್ರಾಂಗ್ ಆಗಿದ್ರೆ ಆರಾಮಾಗಿ ನೀವು ಟಿ ಎ ರ್ಯಾಲಿಯಲ್ಲಿ ಸಕ್ಸಸ್ನ ಪಡ್ಕೋಬಹುದು. ಯಾರ್ಯಾರು ಟಿ ಎ ರ್ಯಾಲಿಗೆ ತಯಾರಿನ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಆಲ್ the best.